ಭಕ್ತಿ. ಆವ ಕಾಲದಳು ಬಳಿಕಾವ ದೇಶದಳು ಬೇರಾವ ವಸ್ತುಗಳು ವೆಡೆ ವೆರೆದತಿ ಮಮತೆ ಆವ ಪರಿಯಳು ತನ್ನ ಮೇಲಿರುಪದಂತೆ. ನಮ್ಮ ದೇಹದ ಮೇಲೆ ಎಷ್ಟು ಪ್ರೇಮ ಅದೀವಿ, ಎಷ್ಟು ಪ್ರೀತಿ ಅದೀವಿ, ಎಲ್ಲ ನಾವು ಎಲ್ಲರಿಗೂ ಚಂದ ಕಾಣ್ಬೇಕತ್ತೀವಿ, ಎಲ್ಲರೂ ಪ್ರತಿಯೊಬ್ಬರು ಎಲ್ಲರೂ ನಮಗೆ ಎಲ್ಲರೂ ಹಾಕೋಬೇಕತ್ತೀವಿ, ಏನೇನೋ ಮಾಡ್ಕೋಬೇಕತ್ತೀವಿ. ಅದಕ್ಕೆ ಅವ್ರೇನು ಬರೆದ್ರು, ಆವ ಪರಿಯಳು ತನ್ನ ಮೇಲಿರುಪದಂತೆ ಗುರು ದೇವತೆಯೋಳು. ಗುರುವಿನಲ್ಲಿ ಮತ್ತು ದೇವರಲ್ಲಿ ಇಷ್ಟು ನೀನು ಪ್ರೇಮ ಇಟ್ಟದ್ದಾದ್ರೆ ಸದ್ಗುರುನಾಥನ ಒಲಿತನ, ನಿನಗೆ ಮುಕ್ತಿ, ಅಲ್ಲಿ ತನಕ ಮುಕ್ತಿ ಸಾಧ್ಯ. ಅದಕ್ಕೆ ಅವ್ರಿಗೆ ಬರೆದ್ರು, ಬಾಳೆ ಸಿಪ್ಪಿಗಾಗಿ ಬಾಯಿ ತೆರೆತಿದ್ದ. ಅವಾಗ ಎದ್ದು ಒಳಗೆ ಹೋಗಿ ಸೀರೆ ಉಟ್ಟುಕೊಂಡ, ಏನೇನೋ ತೊಟ್ಟುಕೊಂಡು ಕುಂಕುಮ ಹಚ್ಕೊಂಡ ಬಂದ ಕೃಷ್ಣನ ಪರಮಾತ್ಮ ಹಣ್ಣು ತಿನ್ನಿಸ್ತನಂದು ತಿನಿಸವ ಅಂದ. ಬಾಳೆಹಣ್ಣು ಸಿಪ್ಪಿ ತೆಗೆದ್ಲು, ತನ್ನ ತೊಡೆ ಮೇಲೆ ಇಟ್ಟುಕೊಂಡು ಹಣ್ಣು ತಗೊಂಡು ಬಾಯಾಗ ಹಾಕಕ್ ಹೋದ್ಲು. ಕೃಷ್ಣ ಬಾಯಾಗ ಹಣ್ಣು ತಗೊಂಡ, ಹೂ ಅಂತ ಉಗುಳಿದ. ಯಾಕೆ ಪರಮಾತ್ಮ ಹಣ್ಣು ತಿನ್ನಿಲ್ಲ ಅಂತ ಕೇಳಿದಾಗ ಕೃಷ್ಣ ಹೇಳಿದ, ಈಗೇನು ಹತ್ತು ನಿಮಿಷ ಎಂದು ತಿನ್ನಿಸ್ತಿದ್ದೇನೆ, ಆ ಭಾವನೆ ನಿನ್ನಲ್ಲಿಲ್ಲ, ನಾನು ಕೃಷ್ಣಗೆ ಹಣ್ಣು ತಿನ್ಸಾಕ ತಿಂತಕ್ಕಂಥ ಭಾವನೆ ಬಂದತಿ, ಅದಕ್ಕೆ ನನಗೆ ರುಚಿ ಹತ್ತು ತಿಳ್ಕೊಂಡ ಕೃಷ್ಣ ಹೇಳಿದಂತ. ಅದಕ್ಕೆ ಇದಕ್ಕೆ ಭಕ್ತಿ ಅಂತ ಬರೀತಾರ. ಹಿಂಗ ನಾವು ಭಕ್ತಿ ಮಾಡಿದಾಗ ಮಾತ್ರ ಪರಮಾತ್ಮ ಒಲಿತಂತಕ್ಕಂಥ ಮಾತನ್ನು ಬರ್ದಾರ. ಹಾಗ ವಿದುರು ತಂದಿರ್ತಕ್ಕಂಥ ಹಾಲನ್ನು ನೋಡಿ ಕೃಷ್ಣ ಕಸ್ಕೊಂಡ, ಸ್ವಲ್ಪ ಕುಡ್ದ, ಹಿಂಗೆ ಉಳಿಸಿಬಿಟ್ಟ ಹಿಂಗೆ ಉಳಿಸಿಬಿಟ್ಟ ಹಾಲಿನ ಹೊಳೆಯಾಗಿ ಹರ್ಕೋತ ದುರ್ಯೋಧನ ಮಣಿ ಮುಂದೆ ಹರಿದು ಹೋಗ್ಬಿಡ್ತು ಹೊಳಿ, ಹಾಲಿನ ಹೊಳಿ. ದುರ್ಯೋಧನಂದ ಎಷ್ಟಾದ್ರೂ ಸಹಿತ ತಿಳಿಲಿಲ್ಲ ನಮ್ಗೆ. ಅದಕ್ಕೆ ಈ ಅಹಂಕಾರ ಇರ್ತಕ್ಕಂಥ ಮನುಷ್ಯ ನೀವು ಏನಾಕ ಏನೇ ಹೇಳಕ್ ಹೋದ್ರೆ ಏನೂ ತಿಳಿಯಂಗಿಲ್ಲ ರೀ. ಮನ್ಯಾಗ ಇಡೀ ಸತ್ತೈತಿ, ಕೋಟಿಗಟ್ಟಲೆ ಖರ್ಚು ಮಾಡಿ ಮನಿ ಕಟ್ಟಿರಿ, ಚಲೋ ಬಾಗಲ ಹಚ್ಚಿರಿ, ಕೊಂಡೇನು ಹಾಕಿರಿ, ಏನೇನೋ ಮಾಡಿರಿ, ಮನಿ ಮೂಲ್ಯಾಗ ಒಂದು ಇಲಿ ಸತ್ತು ಬಿದ್ದತಿ, ಅದು ಘಮ ಘಮ ನಾರ್ತೈತೇನ್ರಿ? ಹೌದ, ಕೆಟ್ಟ ಹೊಲಸು ನಾರ್ತೈತಿಲ್ರಿ. ಕೆಟ್ಟ ಹೊಲಸ್ತಾ ನಾರ್ತಕ್ಕಂಥ ಸತ್ತದ ಇಲಿಯನ್ನ ಮನ್ಯಾಗಿನ ತೆಗೆದು ಒಗದಾಗ ಹೆಂಗ ಮನಿ ಸ್ವಚ್ಛ ಆಕೈತೋ ಹಂಗ ದೇ ಅಂತಕ್ಕಂಥ ಈ ಮನಿಯೊಳಗೆ ಅಹಂಕಾರ ಅಂತಕ್ಕಂಥ ಇಲಿ ಸತ್ತತಿ, ಅದನ್ನ ತೆಗೆದು ಒಗದದ್ದಾದ್ರೆ ಇದು ಶುಚಿ ಇಲ್ಲ ಅಂತದ ಕೆಟ್ಟ ನಾರುದ ಇದು. ದುರ್ಯೋಧನ ಏನು ಮಾಡಿದ್ರು ಸಹಿತ ಒಪ್ಕೊಳ್ಳಿಲ್ಲ. ಇನ್ನ ಅಲ್ಲೇ ಏನಾರ ಸ್ವಚ್ಛ ಮಾಡ್ಬೇಕಂತ ತಿಳ್ಕೊಂಡು ಕೃಷ್ಣ ಇವರು ಮುಗಿಸಿ ಮನಿಗೆ ಹೋದ. ದುರ್ಯೋಧನ ಹೇಳಿದ, ಏನಂತಾನೆ ಕೃಷ್ಣ ಪರಮಾತ್ಮ ಅಂತಂತಾನ ಇವು ವಿದುರ. ಆಮೇನಂತಾನ, ಕಿಷ್ಟೇ ಬರಾಕತ್ತಾನ ಮಗ, ಇವ ಯಾರು ಮಾತಾಡ್ಬೇಡ. ಇದಕ್ಕೆ ಅಹಂಕಾರ ಅಂತ ಇದೆ, ಇದಕ್ಕೆ ಸೊಕ್ಕ ಅಂತ ಇದೆ, ಇದಕ್ಕೆ ನಾ ಅಂತ ಇದೆ, ಯಾರು ಮಾತಾಡಬೇಡ, ಬಂದ್ರು ಸಹಿತ ಬಾಳಬೇಡ. ಎಲ್ಲರೂ ಸೈನಿಕರು ಎಲ್ಲರೂ ಹಂಗ ನಿಂತು ಬಿಟ್ರು. ಕೃಷ್ಣ ಹೋದ, ನೋಡಿದ, ಒಳಗೆ ತುಂಬಿಕೊಂಡದ್ಲೆ ಅನ್ನಮ್ಮ ಮ್ಯಾಲೆಲ್ಲ ಕುತ್ತದ ಕಡೆ ಒಳಗೆ ಒಳಗಡೆ ತುಂಬೈತ್ಲೆ ಆತಂದ. ಸ್ವಲ್ಪ ಇಳಿಸ್ಬೇಕ ತಿಳ್ಕೊಂಡು ಏನು ಮಾಡಿದ, ಹೊರಸಲಿ ಮ್ಯಾಲ ಕಾಲಿಟ್ಟ, ಹೋಗಿ ತನ್ನ ಹೆಬ್ಬಟ್ಟಿನಿಂದ ಹೊರಸೆಲ್ಲ ಒತ್ತಿದ.
ಹೆಬ್ಬಟ್ಟಿನಿಂದ ಶ್ರೀಕೃಷ್ಣ ಪರಮಾತ್ಮ ಹೊರಸಲ ಒತ್ತಿದ. ಏನು ಒತ್ತಿದ ಹೊರಸಲ ಮ್ಯಾಲ ಕೂತಿರ್ತಕ್ಕಂಥ ದುರ್ಯೋಧನ ಕಡ್ಕೋದ ಒಂದು ಬರೋಬ್ಬರಿ ಕಾಲ್ ಮೇಲೆ ಬಿತ್ತು. ಏನ್ರಿ ಏನ್ರಿ ದುರ್ಯೋಧನ ಮಹಾರಾಜರ ಹಂಗೆ ನಮಸ್ಕಾರ ಮಾಡಬಾರ್ದ್ರಿ ಹೇಳ್ರಿ ಇರ್ತಾನೆ ಎಂತ ಇಟ್ಟಾದ್ರೂ ಮಾತಿಲ್ಲ ಮಗ ಏನು ಚಮತ್ಕಾರ ಮಾಡಿದ ಅಂತ ಮಾತು. ದರೆಗೆ ಶ್ರೀಕೃಷ್ಣನಂಗುಷ್ಟವನೊತ್ತಲು ಅರಸು ಸಿಂಹಾಸನದಿಂದ ಬಿದ್ದುರುಳಾಡಿದ. ಹೆಮ್ಮೆಯಾಡಲು ಬೇಡ, ಹೆಮ್ಮೆ ನೀಡಾಡುವುದು ಹೆಮ್ಮೆಯಿಂದಲೇ ನೀವು ಕೆಡಬೇಡಿರಯ್ಯ. ಸೊಕ್ಕ ಎತ್ತು ಕೆಟ್ಟ ಹೋಗತ್ತೆ ಮಹಾತ್ಮರು ಬರ್ದ. ಅದಕ್ಕೆ ಏನು ಮಾಡಿದ ಅಂದ್ರೆ ದುರ್ಯೋಧನ ಇಷ್ಟಾದ್ರೂ ತಿಳಿಲಿಲ್ಲ, ಆ ಕೃಷ್ಣಾಗ ಯಾರು ನಮಸ್ಕಾರ ಮಾಡಬೇಡ್ರಿ, ತಗೋರಿ ಕಂಬ ಕಟ್ರಿ ಅಂತ ಹೇಳಿ ಅಂದಾಗ ಕೃಷ್ಣ ಏನು ಮಾಡಿದ, ಇನ್ನೊಂದು ಇದ್ರೊಳಗಿಂದ ಹೋಗಲಿ ತಿಳ್ಕೊಂಡ ಕೃಷ್ಣನ ದುರ್ಯೋಧನ ಆದ, ಕೃಷ್ಣನ ದುರ್ಯೋಧನ ಆದ, ದುರ್ಯೋಧನ ಕೃಷ್ಣ ಮಾಡಿಬಿಟ್ಟ ಅವ. ಎಲ್ಲಾರ ಕಣ್ಣಾಗ ಹಂಗ ಕಾಣಕೈತಿ, ಇವ್ರ ಕಣ್ಣಾಗ ಹಂಗ ಕಾಣಕೈತಿ. ಎಲ್ಲಾರು ಬಂದು ಆ ದುರ್ಯೋಧನ ಕೈ ಹಿಡಿಯಾಕೈತ್ರಿ, ಯಾಕ್ರ ಮಕ್ಳ್ರೆ ನಾನು ಯಾಕೆ ಹಿಡಿತ್ರಿ, ನಿನ್ನ ಹಿಡಿಯಂಗಿಲ್ಲ, ಕೃಷ್ಣ ಹಿಡಿಯಾಕೈತಿ ಅಂದ್ರ ಹಾಕಿ ಕಂಬ ಕಟ್ಟಿ ಹಣದ್ರು. ಯಾವಾಗ ನಾಲ್ಕು ಹಣದ್ರು ಅವಾಗ ಗುಡ್ಡಿ ಹೊತ್ತ ಬೆಳೀತಾರೆ. ಹೇಳುವ ಉದ್ದೇಶ ಏನಂತಂದ್ರೆ ಹಿಂಗೆ ಸೊಕ್ಕಿರಬಾರ್ದು. ಇದ್ರನಂತೆ ನಮ್ಮಲ್ಲಿ ನಿಜವಾದ ಭಕ್ತಿ ಇತ್ತಂದ್ರೆ ಪರಮಾತ್ಮ, ಲಕ್ಷ್ಮೀದೇವಿ, ಸದ್ಗುರು ಒಲಿತಾನ ಅಂತಕ್ಕಂಥ ಮಾತನ್ನ ನಮ್ಗೆ ಸದ್ಗುರುಗಳು ಹೇಳ್ಯಾರ. ಆ ಪ್ರಕಾರ ನಾವಾಗಲಿ ನೀವಾಗಲಿ ನಡೆದು ಮುಕ್ತ ತಿಳ್ಕೊಂಡು ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀವಿ.